ಎಲ್ಲರಿಗೂ ನಮಸ್ತೆ. ಇವತ್ತು ನಾವು ಅಭ್ಯಾಸ 6 ಅಪವರ್ತಿಸುವಿಕೆ, ಇದರಲ್ಲಿ ಅಭ್ಯಾಸ 6.3ರ ಉತ್ತರಗಳ ಮುಂದುವರಿದ ಭಾಗ ಪಾರ್ಟ್ 2 ಅನ್ನು ಇವತ್ತು ನಾವು ನೋಡೋಣ. ಇದರ ಸಂಪೂರ್ಣ ವಿವರಣೆಯೊಂದಿಗೆ ನೋಡೋಣ. ಹಾಗೂ ಪಾರ್ಟ್ 1 ವಿಡಿಯೋದ ವಿಡಿಯೋ ಲಿಂಕನ್ನು ನಾವು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿದ್ದೇವೆ. ಈಗ ನೋಡಿ, 8ನೇ ತರಗತಿ ಭಾಗ 2, ಅಭ್ಯಾಸ 6.3ರ ಉತ್ತರಗಳ ಮುಂದುವರಿದ ಭಾಗ. Welcome to our MK Kannada channel. ನಮ್ಮ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ನೋಡಿ, ಅಭ್ಯಾಸ 6.3. ಈಗ ನೋಡಿ, ಅಭ್ಯಾಸ 6.3ರಲ್ಲಿ ಒಂದನೇ ಭಾಗ ವಿಡಿಯೋದಲ್ಲಿ ನಾವು 4 ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡಿದ್ದೇವೆ. ಈಗ ಐದನೇ ಪ್ರಾಬ್ಲಮ್ನಿಂದ ನಾವು ಮುಂದುವರಿದ ಭಾಗವನ್ನು ನೋಡೋಣ. ನೋಡಿರಿ, ಐದನೇ ಪ್ರಾಬ್ಲಮ್ ಏನು ಹೇಳ್ತಾ ಇದೆ? ಈ ಕೆಳಗಿನ ಬೀಜೋಕ್ತಿಗಳನ್ನು ಅಪವರ್ತಿಸಿ ನಂತರ ಸೂಚಿಸಿದಂತೆ ಭಾಗಿಸಿರಿ. ಓಕೆನಾ? ಅದರಲ್ಲಿ ಒಂದನೇ ನೋಡ್ರಿ, ವೈ ಸ್ಕ್ವೇರ್ ಪ್ಲಸ್ 7 ವೈ ಪ್ಲಸ್ 10 divided by Y plus 5. ಇದೇ ರೀತಿಯಾಗಿ ಎಷ್ಟಿದಾವೆ ರೀ? 7 ಕ್ವಶನ್ಸ್ ಇದ್ದಾವೆ. ಈಗ ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ. ಈಗ ಒಂದೇದು ನೋಡ್ರಿ, ವೈ ಸ್ಕ್ವೇರ್ ಪ್ಲಸ್ 7 ವೈ ಪ್ಲಸ್ 10 divided by Y plus 5. Y square plus 7 Y plus 10 divided by Y plus 5ನ್ನು ನಾವು ಡಿವೈಡೆಡ್ ಬೈ ಅಂತ ಬರಿಬೇಕು. ಓಕೆನಾ? ಇದನ್ನು ಯಾವ ಥರ ಬಿಡಿಸ್ಕೋಬೇಕು ರೀ? ಇವಾಗ ವೈ ಸ್ಕ್ವೇರ್ ಪ್ಲಸ್ 7 ವಾಯನ್ನು 5 ಪ್ಲಸ್ 2 ವಾಯ್ ಅಂತ ಬರೆಯೋಣ. ಪ್ಲಸ್ 10ನ್ನು ಐದೆರಡು 10 ಡಿವೈಡೆಡ್ ಬೈ ವೈ ಪ್ಲಸ್ 5. ಈಗ ನೋಡಿ, ಇದು ಮೇಗಿನ ಪಾರ್ಟ್ ಏನಾಯ್ತು ರೀ? ವೈ ಪ್ಲಸ್ 5 into bracket Y plus 2 ಇವೆರಡನ್ನು ನಾವು ಗುಣಿಸಿದಾಗ ಎಷ್ಟು ಬರುತ್ತೆ ರೀ? ವೈ ಸ್ಕ್ವೇರ್ ಪ್ಲಸ್ 7 ವೈ ಪ್ಲಸ್ 10 ಆಗುತ್ತೆ. ಓಕೆನಾ? ಡಿವೈಡೆಡ್ ಬೈ ವೈ ಪ್ಲಸ್ 5. ಇದರಲ್ಲಿ ನೋಡಿರಿ, ವೈ ಪ್ಲಸ್ 5 ವೈ ಪ್ಲಸ್ 5 ಹೋಗುತ್ತೆ. ಹೋದಾಗ ಏನಾಯ್ತು ರೀ? ಏನು ಉಳಿಯುತ್ತೆ? ವೈ ಪ್ಲಸ್ 2. ಇದು ಯಾವ ರೀತಿಯಾಗಿ ಆಯ್ತಪ್ಪ ಅಂತಂದರೆ, ನಿತ್ಯ ಸಮೀಕರಣ x square plus a plus b into bracket of x plus a b into is equal to x plus a bracket x plus b. ಈ ರೀತಿಯಾಗಿ ನಾವು ಈ ಸಮೀಕರಣವನ್ನು ಬಿಡಿಸಿದ್ದೀವಿ. ಈಗ ಏನು ಉಳಿಯುತ್ತೆ ಇಲ್ಲಿ? ವೈ ಪ್ಲಸ್ 5 ವೈ ಪ್ಲಸ್ 5 ಹೋದಾಗ ವೈ ಪ್ಲಸ್ 2 ಉಳಿಯುತ್ತೆ. ಈಗ ನೋಡಿರಿ, ಎರಡನೇ ಸಮಸ್ಯೆ ಏನು ಹೇಳ್ತಾ ಇದೆ? ಎಮ್ ಸ್ಕ್ವೇರ್ ಮೈನಸ್ 14 ಎಮ್ ಮೈನಸ್ 32 divided by m plus 2. M square minus 14 m minus 32 divided by m plus 2 ಅನ್ನು ನಾವು ಇದನ್ನು ಬಿಡಿಸಿ ಬರೆದಾಗ ಏನಾಗುತ್ತೆ ಇಲ್ಲಿ? ಎಮ್ ಸ್ಕ್ವಯರ್ ಪ್ಲಸ್ ಮೈನಸ್ 14ನ್ನು ಬಿಡಿಸಿದಾಗ ಏನಾಯ್ತು ರೀ? 2 ಮೈನಸ್ 16, ಎರಡರಲ್ಲಿ ಮೈನಸ್ 16 ಆದರೆ ಮೈನಸ್ 14 ಇಂಟು ಎಮ್ ಪ್ಲಸ್ 2 into bracket of minus 16, ಹದಿನಾರೆರಡೆ minus 32. ಓಕೆನಾ? ಡಿವೈಡೆಡ್ ಬೈ ಎಮ್ ಪ್ಲಸ್ 2 ಅಂತ ತಗೊಳ್ಳೋಣ. ಇದು ಯಾವ ರೀತಿಯಾಗಿ ನಾವು ಬಿಡಿಸಿದೆವಪ್ಪ ಅಂತಂದರೆ, x square plus a plus b bracket x plus a b is equal to x plus a into bracket X plus B ಬಿಡಿಸಿದಾಗ ಎಷ್ಟಾಯ್ತು ರೀ? ಎಮ್ ಪ್ಲಸ್ ಎರಡು into bracket M minus 16 divided by M plus two ಆಯಿತು. ಈಗ m plus two m plus two ಹೋದಾಗ ಏನು ಉಳಿಯುತ್ತೆ ರೀ ಇಲ್ಲಿ? ಎಮ್ ಮೈನಸ್ 16 ಉಳಿಯುತ್ತೆ. ಓಕೆನಾ? ಇವಾಗ ನೆಕ್ಸ್ಟ್ ಮೂರನೇ ಸಮಸ್ಯೆ ಏನು ಹೇಳ್ತಾ ಇದೆ ನೋಡಿರಿ. ಐದು ಪಿ ಸ್ಕ್ವೇರ್ ಮೈನಸ್ 25 ಪಿ ಪ್ಲಸ್ 20 ಭಾಗಲೆ ಪಿ ಮೈನಸ್ ಒನ್. ಐದು ಪಿ ಸ್ಕ್ವೇರ್ ಮೈನಸ್ 25 ಪಿ ಪ್ಲಸ್ 20 divided by P minus one. ಐದು ಪಿ ಸ್ಕ್ವೇರ್ ಮೈನಸ್ 25 ಪಿ ಪ್ಲಸ್ 20ನ್ನು ನಾವು ಐದು ಪಿ ಸ್ಕ್ವೇರ್ ಮೈನಸ್ 20 ಪಿ ಮೈನಸ್ ಐದು ಪಿ ಪ್ಲಸ್ 20 ಅಂತ ತಗೊಳ್ಳೋಣ. ಓಕೆನಾ? ಇಲ್ಲಿ ನೋಡಿರಿ, ಇವೆರಡರಲ್ಲಿ ಒಂದು ಕಾಮನ್, ಇವೆರಡರಲ್ಲಿ ಒಂದು ಕಾಮನ್. ಐದು ಪಿ ಕಾಮನ್ ಆದಾಗ ಏನು ಉಳಿಯುತ್ತೆ ಇಲ್ಲಿ? ಇಲ್ಲಿ ಪಿ ಉಳೀತು, ಮೈನಸ್ ಐದು ನಾಲ್ಕಲೆ 20, ಮೈನಸ್ ಐದು ಇಂಟು ಬ್ರ್ಯಾಕೆಟ್ ಪಿ ಮೈನಸ್ ನಾಲ್ಕು divided by P minus one. Five P minus five into bracket P minus four divided by P minus ಒಂದು. ಇಲ್ಲಿ ನೋಡಿರಿ, five into bracket P minus one into P minus four divided by P minus ಒಂದು. ಇಲ್ಲಿ ಪಿ ಮೈನಸ್ ಒಂದು ಪಿ ಮೈನಸ್ ಒಂದು ಹೋದಾಗ ಏನು ಉಳಿಯುತ್ತೆ ರೀ ಇಲ್ಲಿ? Five into bracket P minus four ಉಳಿಯುತ್ತೆ. ಓಕೆನಾ? ನೆಕ್ಸ್ಟ್ ನಾಲ್ಕನೇ ಮೇನ್ ಕ್ವಶನ್ ಏನು, ನಾಲ್ಕನೇ ಕ್ವಶನ್ ಏನು ಹೇಳ್ತಾ ಇದೆ ನೋಡಿರಿ ಇವಾಗ. Four y z into bracket z square plus ಆರು ಝೆಡ್ ಮೈನಸ್ 16 ಡಿವೈಡೆಡ್ ಬೈ ಎರಡು y into bracket z plus ಎಂಟು. Four y z into bracket of z square plus ಆರು ಝೆಡ್ ಮೈನಸ್ 16 ಡಿವೈಡೆಡ್ ಬೈ ಎರಡು y into bracket of z plus eight. Four y ಝೆಡನ್ನು ನಾವು ಯಾವ ರೀತಿಯಾಗಿ ತೊಗೊಳ್ಳೋಣ ರೀ? ಎರಡು ವೈ ಇಂಟು ಎರಡು ಝೆಡ್ ಎರಡೇ ನಾಲ್ಕು ವೈ ಝೆಡ್ ಅಂತ ತೊಗೊಳ್ಳೋಣ. ಇದನ್ನು ಯಾವ ರೀತಿಯಾಗಿ ಬಿಡಿಸ್ಬೇಕಪ್ಪ ಇವಾಗ? ಝೆಡ್ ಸ್ಕ್ವಯರ್ ಪ್ಲಸ್ ಎಂಟರಲ್ಲಿ ಎರಡು ಹೋದರೆ ಎಷ್ಟು ಉಳೀತು ರೀ? ಆರು. ಎಂಟು minus eight minus two into bracket z minus ಎಂಟು ಇಂಟು ಮೈನಸ್ ಎರಡು. ಓಕೆನಾ? ಎಂಟೇಳೆ 16 ಆಗುತ್ತೆ. Okay, divided by two y into bracket z plus eight. ಇದು ಯಾವ ರೀತಿಯಾಗೈತೆ ರೀ ಇದು? ನಿತ್ಯ ಸಮೀಕರಣ x square plus a plus b into bracket of x plus a b is equal to x plus a into bracket x plus b. ಈ ಸೂತ್ರದ ಪ್ರಕಾರ ಬಿಡಿಸಿದಾಗ ಏನಾಗುತ್ತೆ? ಎರಡು ವೈ ಇಂಟು ಎರಡು z into bracket z plus ಎಂಟು into bracket of z minus ಎರಡು. ಓಕೆ, ಇಲ್ಲಿ ನೋಡ್ರಿ, ಝೆಡ್ ಪ್ಲಸ್ ಎಂಟು ಝೆಡ್ ಪ್ಲಸ್ ಎಂಟು ಹೋಯಿತು, ಎರಡು ವೈ ಎರಡು ವೈ ಹೋಯಿತು, ಏನು ಉಳಿತು ರೀ? ಎರಡು z into bracket z minus two ಉಳಿಯುತ್ತೆ. ನೆಕ್ಸ್ಟ್ ಐದನೇ ಕ್ವಶನ್ ನೋಡ್ರಿ.
ಐದನೇ ಕ್ವಶನ್ ಏನು ಹೇಳ್ತಾ ಇದೆ ನೋಡ್ರಿ ಇವಾಗ. ಐದು P Q into bracket P square minus Q square divided by two P into bracket of P plus Q, five P Q into bracket of P square minus Q square divided by two P into bracket P plus Q. ಓಕೆನಾ? ಇವಾಗ ನೋಡ್ರಿ, five P Q, P square minus Q ಸ್ಕ್ವೇರನ್ನು A plus B, A square minus B square ಸೂತ್ರದ ಪ್ರಕಾರ ಏನಾಯ್ತು ರೀ? A plus B into bracket A minus B ಆಯಿತು. Okay, divided by two P into bracket P plus Q. P plus Q, P plus Q ಹೋಗುತ್ತೆ ಇಲ್ಲಿ. ಓಕೆನಾ? Five Q into bracket of P minus Q divided by ಎರಡು ಆಗುತ್ತೆ. ಓಕೆನಾ? ಪಿಗೆ ಪಿ ಹೋಯ್ತು ಇಲ್ಲಿ. Okay, five by two Q into bracket P minus Q. Okay, next ಆರನೇ ಸಮಸ್ಯೆ ನೋಡಿರಿ ಇವಾಗ. 12 ಎಕ್ಸ್ ವೈ ಇಂಟು ಬ್ರ್ಯಾಕೆಟ್ ಒಂಬತ್ತು ಎಕ್ಸ್ ಸ್ಕ್ವೇರ್ ಮೈನಸ್ 16 ವೈ ಸ್ಕ್ವಯರ್ ಡಿವೈಡೆಡ್ ಬೈ ನಾಲ್ಕು X Y into bracket of ಮೂರು ಎಕ್ಸ್ ಪ್ಲಸ್ ನಾಲ್ಕು ವೈ. 12 ಎಕ್ಸ್ ವೈಯನ್ನು ನಾವು 12 ಎಕ್ಸ್ ವೈ ಅಂತ ತಗೊಳ್ಳೋಣ. ಈಗ ಒಂಬತ್ತು ಎಕ್ಸ್ ಸ್ಕ್ವೇರ್ ಮೈನಸ್ 16 ವೈ ಸ್ಕ್ವೇರ್ ಇದು ಡಿವೈಡೆಡ್ ಬೈ ಆಗುತ್ತೆ. ಇವಾಗ ಇದನ್ನು ಬಿಡಿಸಿದಾಗ ಏನಾಯ್ತು ರೀ? ನಾಲ್ಕು ಮೂರಲ್ಲೇ 12 ಇಂಟು ಎಕ್ಸ್ ವೈ, ಇದನ್ನು ಮೂರು ಎಕ್ಸ್ ಸ್ಕ್ವಯರ್ ಮೈನಸ್ ನಾಲ್ಕು ವೈ ಸ್ಕ್ವಯರ್. ಇಲ್ಲಿ ನೋಡ್ರಿ, A square minus B square ಸೂತ್ರದ ಪ್ರಕಾರ A plus B into bracket A minus B ಅಂತ ನಾವು ತಗೊಳ್ಳೋಣ. ಓಕೆನಾ? ಮೂರ ನಾಲ್ಕಲ್ಲಿ 12 ಡಿವೈಡೆಡ್ ಬೈ ನಾಲ್ಕು ಎಕ್ಸ್ ವೈ ಇಂಟು ಬ್ರ್ಯಾಕೆಟ್ ಮೂರು ಎಕ್ಸ್ ಪ್ಲಸ್ ನಾಲ್ಕು ವೈ. ಇದು ಹೋಯಿತು, ಇದು ಹೋಯಿತು, ಇದು ಹೋಯಿತು, ಇದು ಹೋಯ್ತು. ಏನು ಉಳಿಯುತ್ತೆ ಇಲ್ಲಿ? ಮೂರು ಇಂಟು ಬ್ರ್ಯಾಕೆಟ್ ಮೂರು ಎಕ್ಸ್ ಮೈನಸ್ ನಾಲ್ಕು ವೈ ಅಷ್ಟೇ ಉಳಿಯುತ್ತೆ. ಇದು ಯಾವ ಥರಪ್ಪ? A square minus B square ಸೂತ್ರದ ಪ್ರಕಾರ A plus B into bracket A minus B ಆಗುತ್ತೆ. ಓಕೆ, ನೆಕ್ಸ್ಟ್ ಏಳನೇ ಪ್ರಾಬ್ಲಮ್ ನೋಡ್ರಿ. 39 ವೈ ಕ್ಯೂಬ್ ಇಂಟು ಬ್ರ್ಯಾಕೆಟ್ 50 Y square minus 98 divided by 26 Y square into bracket of ಐದು ವೈ ಪ್ಲಸ್ ಏಳು. ಇದನ್ನು ಮೇಲೆ ಬರ್ಕೊಳ್ಳೋಣ. 39 ವೈ ಕ್ಯೂಬ್ ಇಂಟು ಬ್ರ್ಯಾಕೆಟ್ 50 Y square minus 98 divided by 26 Y square into bracket of ಐದು ವೈ ಪ್ಲಸ್ ಏಳು. 39 ವೈ ಕ್ಯೂಬನ್ನು ನಾವು ಯಾವ ರೀತಿಯಾಗಿ ತೊಗೊಳ್ಳೋಣ? 13 ಮೂರಲೆ 39 ಇಂಟು ಇದು, ಇವೆರಡರಲ್ಲಿ ಎರಡು ಕಾಮನ್ ಆದರೆ ಎರಡು ಇಪ್ಪತ್ತೈದರಲ್ಲಿ 50, ಎರಡು ನಲ್ವತ್ತೊಂಬತ್ತಲ್ಲೇ 98. ಓಕೆನಾ? ಇಲ್ಲಿ 25 ವೈ ಸ್ಕ್ವೇರ್ ಮೈನಸ್ 49 ಅಂತ ತಗೊಳ್ಳೋಣ. ಓಕೆನಾ? ಡಿವೈಡೆಡ್ ಬೈ 26 Y square into bracket ಐದು ವೈ ಪ್ಲಸ್ ಏಳು ಆಗುತ್ತೆ. ಇಲ್ಲಿ ನೋಡಿರಿ, ಮೂರು ವೈ ಇಂಟು 13 ಎರಡು ಎಷ್ಟಾಯ್ತು ರೀ? 26 ವೈ ಸ್ಕ್ವೇರ್ ಇಂಟು ಬ್ರ್ಯಾಕೆಟ್ ಐದು ಐದೈದಲೇ 25, Y into Y Y square, ಐದು ವೈ ಸ್ಕ್ವೇರ್ ಮೈನಸ್ ಏಳು ವೈ ಸ್ಕ್ವೇರ್. ಇಲ್ಲಿ ನೋಡಿರಿ, A square minus B square ಸೂತ್ರದ ಪ್ರಕಾರ ಬರುತ್ತೆ ಇದು.
Divided by 26 Y square into bracket ಐದು ವೈ ಮೈನಸ್ ಪ್ಲಸ್ ಏಳು. ಓಕೆ, ಇಲ್ಲಿ ನೋಡಿರಿ, ಮೂರು ವೈ ಪ್ಲಸ್ 26 Y square into bracket A square minus B square ಸೂತ್ರದ ಪ್ರಕಾರ ಏನಾಯ್ತು ರೀ ಇದು? ಐದು ವೈ ಪ್ಲಸ್ ಏಳು ಇಂಟು ಬ್ರ್ಯಾಕೆಟ್ ಐದು ವೈ ಮೈನಸ್ ಏಳು ಆಗುತ್ತೆ. ನೆಕ್ಸ್ಟ್ ಕೆಳಗಡೆ 26 ವೈ ಸ್ಕ್ವಯರ್ ಇಂಟು ಬ್ರ್ಯಾಕೆಟ್ ಐದು ವೈ ಪ್ಲಸ್ ಏಳು ಆಗುತ್ತೆ. ಇಲ್ಲಿ ಐದು ವೈ ಪ್ಲಸ್ ಏಳು ಹೋಯಿತು, ಐದು ವೈ ಪ್ಲಸ್ ಏಳು ಹೋಗುತ್ತೆ, 26 ವೈ ಸ್ಕ್ವೇರ್ ಹೋಯಿತು, 26 ವೈ ಸ್ಕ್ವೇರ್ ಹೋಯಿತು. ಏನು ಉಳಿಯುತ್ತೆ ಇಲ್ಲಿ? ಮೂರು ವೈ ಇಂಟು ಬ್ರ್ಯಾಕೆಟ್ ಆಫ್ ಐದು ಮೈನಸ್ ಏಳು ಉಳಿಯುತ್ತೆ. ಓಕೆನಾ? ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.